ಚಪ್ಪಾಳೆ ತಟ್ಟಬೇಕ್ರಿ. ನಿಜವಾಗ್ಲೂ ಕಲಾವಿದರಿಗೆ ನಿಮ್ಮ ಹತ್ರ ಆಸ್ತಿ ಕೇಳೋದಿಲ್ಲ, ಅಂತಸ್ತು ಕೇಳೋದಿಲ್ಲ, ನಿಮ್ಮ ರೊಕ್ಕ ರೂಪಾಯಿ ಏನೂ ಕೇಳೋದಿಲ್ಲ. ನೀವು ಜೋರಾಗಿ ಎಷ್ಟು ಚಪ್ಪಾಳೆನ ತಟ್ತಿರೋ ಅಷ್ಟು ಜೋರಾಗಿ ಒಂದು ಕಾರ್ಯಕ್ರಮ ಆ, ಅದ್ಭುತವಾಗಿ ಆಗ್ಲಿಕ್ಕೆ ಕಾರಣ ಆಗುತ್ತೆ. ದಯವಿಟ್ಟು ತಾವೆಲ್ಲ ಜೋರಾಗಿ ಚಪ್ಪಾಳೆನ ತಟ್ಟೋದ್ರ ಮಾತ್ರ ಆ, ನಿರಂತರವಾಗಿರ್ಲಿ. ಈಗ ಮತ್ತೊಂದು ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ಅದಕ್ಕೂ ಮುಂಚೆ ಪರ್ಸು ಕೊಲ್ಲೂರವರು ಆ ಟಿಫಿನ್ ಮಾಡ್ತಾ ಇದ್ದಾರೆ, ದಯವಿಟ್ಟು ತಾವೆಲ್ಲ ಸಹಕರಿಸಬೇಕು. ಈಗ ಒಂದು ಗೀತೆ ಆದ ತಕ್ಷಣ ಪರ್ಸು ಕೊಲ್ಲೂರನ್ನ ವೇದಿಕೆಗೆ ಆಹ್ವಾನ ಮಾಡಿಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮೆಲ್ಲ ಕಲಾ ತಂಡದ ಕಲಾವಿದರು ಬೇಗನೆ ಈ ಒಂದು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ನಮ್ಮ ಕಾಶಿಯನ್ನವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕು. ಅದಕ್ಕೂ ಮುಂಚೆ ಸಂಗೀತ ಬಿಜಾಪುರ ಅವರ ಧ್ವನಿಯಲ್ಲಿ ಇನ್ನೊಂದು ಗೀತೆಯನ್ನ ಕೇಳಿಕೊಂಡು ಬರೋಣ. ಒಂದ್ಸರಿ ಜೋರಾಗಿ ಚಪ್ಪಾಳೆಯನ್ನ ತಟ್ಟಬೇಕ್ರಿ ದಯವಿಟ್ಟು. Okay, thank you, thank you so much. ಇದು ಹೆಸರಾಂತ ಕಲಾ ತಂಡ ಕೃಷ್ಣ ತೀರದ ಗಾನ ಕೋಗಿಲೆ ಪರ್ಸು ಕೋಲೂರವರ ಕಲಾ ತಂಡ ಕೃಷ್ಣ ಮೆಲೋಡಿಸ್ ಕಲಾ ತಂಡ ಕೋಲೂರಿವರ ಸಾರಥ್ಯದಲ್ಲಿ ನಡೀತಕ್ಕಂತ ಅದ್ದೂರಿಯಾದ ಸಂಗೀತ ರಸಮಂಜರಿ ಕಾರ್ಯಕ್ರಮ ಕೇಳಿ ಆನಂದಿಸಿ. ಈಗ ಒಂದು ಅದ್ಭುತವಾದ ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ಒಂದು ಯುಗಳ ಗೀತೆ, ಆ ಜಾನಪದ ಶೈಲಿಯಲ್ಲಿರುವಂತಹ ಒಂದು ರೈತ ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ, ಕೇಳಿ ಆನಂದಿಸಿ. Hello hello hello.
ಹೆಂಗದಿರಿ ಎಲ್ಲಾರು? ಆರಾಮದಿರಿ? ಆರ್ ಸಿ ಬಿ ಹುಡುಗರ ಹೌದಾ? ಹುಲಿ ಚಾಲೋ ಮಾಡೋಣ್ರಿ.
ಅಯ್ಯ ಇಟ್ಟೋತನ ಮತ್ತೆ ಮಾತಾಡಿ ನನ್ಗೇನು ಕಿಮ್ಮತ್ತನ ಇಲ್ಲ.
ಇಲ್ಲ ಇಲ್ಲ, ಎಲ್ಲಾರು ನಮ್ ತಮ್ಮಗಳು
ಎಷ್ಟು ಜೀವದಿರಪ್ಪ ಹೆಣ್ಮಕ್ಳ ಮೇಲೆ. ಹೌದು, ಏನ್ ಹರ್ಕಾತಿಲ್ಲ ಹೋಗ.
ನಮ್ ತಮ್ಮಗಳು ಅದಾರ ಅವ್ರೆಲ್ಲ.
ತಮ್ಮಗಳ ತಮ್ಮಗಳ ಯಾರ ನೋಡು, ಆ ನೋಡ ಅಲ್ಲಿ ಇಲ್ಲ. ಆ
ಅಲ್ಲಿ ಯಾಕ? ಹೌದು.
ಹ್ಮ್ ಓಕೆ
ಓಕೆ, ನಾನು ನಿಮ್ಮ ಪ್ರೀತಿಯ ಗಾಯಕಿ ಸಂಗೀತ ಎಸ್ ಬಿಜಾಪುರ್ ಮಾಡುತ್ತಿರುವ ಅನಂತ ಕೋಟಿ ನಮಸ್ಕಾರಗಳು. ಈಗ ಒಂದು ರೈತ ಗೀತೆಯನ್ನ ತರ್ತಾ ಇದ್ದೀವಿ, ಕೇಳಿ ಆನಂದಿಸಿ.
ಓಕೆ, ಬರ್ಲಿ ಒಂದ್ಸರಿ ಜೋರಾಗಿ ಚಪ್ಪಾಳೆ. ಹತ್ತಬಾರ ಬಂಡ್ಯಾಗ ಇನಿಕಿ ನೋಡಬ್ಯಾಡ ಕಿಣಿಕ್ಯಾಗ, ಪಕ್ಕದ ಮನಿಯ ಬಜರಂಗಿ ಸಿಗವಲ್ಲಿ ನನ್ನ ಕೈಯಾಗ, ನನ್ನ ನೋಡಿ ನಗತಿ ಬಾಗಿಲದಾಗ,
ಹೌದಾ ಹುಲಿ?
ಕತ್ತಲದಾಗ ಹೊಳೆಯು ಮುತ್ತ ಮುಗಿನ್ಯಾಗ ಇಟ್ಟಿನತ್ತ ನಿನ್ನ ಮ್ಯಾಲ ಬಿದ್ದ ನನ್ನ ಚಿತ್ತ.
ರೈತನ ಮಗ ನನ್ನ ಹುಡುಗ ಕೆನ ಬರಕಲ ಹೆಗಲಾಗ, ಶರತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ, ಮದುವೆಯ ವಯಸ್ಸಾಗಲ ನನಗ, ಕೊಡತೀನಿ ನಿನಗ ಮುತ್ತ, ಸೌತಿನಿಗ ಹೊಡೆಯನ ಸುತ್ತ, ರೈತರ ಹೌದು.
ಎರಡ ವರ್ಷ ಆಗೈತಿ ಕದ್ದು ಮುಚ್ಚಿ ನೋಡಿನಿ,
ಅಯ್ಯೋ ಹೌದಾ ಯಾಕೋ ಯಪ್ಪ,
ಪಕ್ಕದ ಮನಿಯ ಚಿಟುಗುಬ್ಬಿ ಮನದಾಗ ಮನಿಯ ಮಾಡಿನಿ.
ಅಯ್ಯೋ ಹೌದಾ ನೀ ನನಗಪ್ಪ.
ಕಣ್ಣ ಕಿಸಿದ ನಿಮ್ಮ ಅಪ್ಪ ಸಿಟ್ಟಿಲೆ ನೋಡ್ತಾನ, ಯಾರ ಏನೋ ಹೇಳ್ಯಾರ ಗೊತ್ತಿಲ್ಲ ಸಂಶಯ ಮಾಡ್ತಾನ.
ಹೌದು ಮತ್ತ.
ಹತ್ತಬಾರ ಬಂಡ್ಯಾಗ ಇನಿಕಿ ನೋಡಬೇಡ ಕಿಣಿಕ್ಯಾಗ, ಪಕ್ಕದ ಮನಿಯ ಪಚರಂಗಿ ಸಿಗುವಲ್ಲಿ ನನ್ನ ಕೈಯಾಗ.
ಒಟ್ಟ ಸಿಗಂಗಿಲ್ಲ. ಹೌದು ಹೌದು ಊರೆದುರಾಗಲಿ ನಿನ್ನ ಪಡೆದ ಪಡಿತೀನಿ,
ಅಯ್ಯೋ ಹೌದಾ ಉಳ್ಕೋಯಪ್ಪ,
ಮನೆಯಾಗ ಒಪ್ಪಿಸಿ ಮದುವೆಯಾಗಿ ಕೂಡಿ ಮಾಡೋಣ ಜಾಗರಣೆ,
ಅಯ್ಯೋ ಹೌದಾ ರೊಟ್ಟಗ ತುಪ್ಪ.
ಬಂಡೆ ಹೊಡ್ಕೊಂಡ ಜೋಡಿ ಮ್ಯಾಲ ಹೊಲಕ್ಕ ಹೋಗೋಣ, ದೇಶಕ್ಕ ಹಾಗೂ ರೈತ ನನ್ನ ನನ್ನ ಯಜಮಾನ.
ಆ ನಡಿ.
ಅನವಾಡಿ ರೈತ ನನ್ನ ಹುಡುಗ ಕೆಲ ಬರಕಲ ಹೆಗಲಾಗ, ಶರತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ. ಹೌದು ಹುಲಿ. ಹೌದ
ಹೌದು,
ಹೌದು.
ಸಿರಿತನ ಸಂಪತ್ತು ಬ್ಯಾಡ, ನೀನಾದ್ರ ಸಾಕ ನನ್ನ ರಾಣಿ.
ಅಯ್ಯೋ ಹೌದಾ ನೀ ನನ್ನ ಮಾವ.
ಮೂರು ಹೊತ್ತಿನ ತುತ್ತಿಗೆ ಕಡಿಮೆಲ್ಲ, ಗಟ್ಟಿ ಪ್ರೀತಿ ಮಾಡೀನಿ.
ಅಯ್ಯೋ ಹೌದಾ ನೀ ನನ್ನ ನೆನಪು.
ಲೈಲಾ ಮಜನ ಸತ್ತ ತೋರ್ಷರ ನಾಡಿಗೆ ಪ್ರೀತಿನ.
ಹೇ ಸತ್ತ ಸದಿಸಿದೇನೈತೆ ಗೆಳೆಯ ಕೂಡಿ ಬಾಳೋಣ. ಅನಗೋಡಿ ರೈತ ನನ್ನ ಹುಡುಗ ಹಾಕ್ಯಾನ ಬರಕಲ್ಲ ಹೆಗಲಾಗ. ಶರತ್ತಿನ ಹೋರಿ ಕಟ್ಟ್ಯಾನ ಹತ್ತಂತಾನ ಬಂಡ್ಯಾಗ.
ನನ್ನ ನೋಡಿ ನಗತಿ ಬಾಗಿಲದಾಗ,
ಅಲ್ಲ ಕಿಟಕಿಯಾಗ.
ಕತ್ತಲದ ಕಬಳಿಯು ಮುತ್ತ ಮುಗಿನಾಗ ಇಟ್ಟಿನತ್ತ, ನಿನ ಮ್ಯಾಲ ಬಿತ್ತ ನನ್ನ ಚಿತ್ತ.
Thank you.
Okay, thank you. ಬರ್ಲಿ ಜೋರಾಗಿ ಚಪ್ಪಾಳೆ.
ಹೌದಾ ಹುಲಿ, ಅನಗೋಡಿ ಹುಡುಗರು ಅಂತ ಫುಲ್ ಬೆಂಕಿದಿರಪ್ಪ.
ಓಕೆ, ಬೆಂಕಿ ಅಣಕೇನು ಬೇರೆ ಊರಿನ ಹಚ್ತಾರ ಅವ್ರು, ಅటు ಸರಳ ತಿಳಿಬೇಡ ನೀ ಅವ್ರನ್ನ.
ಹೌದಾ?
ಇವೆಲ್ಲ ಇಲ್ಲಿ ಹ್ಯಾಂಗ ಹಗರಿಲ್ಲ ಇದು.
ನೀವು ಗುಡ್ಯಾಗ ಚೀರೋದು ಬೇಡ, ಇಲ್ಲಿ ಮುಂದೆ ಬಂದ್ರೆ ಚಲೋ ಆಕೈತಿ.
ಅಣ್ಣ ಬರ್ತಾನಣ್ಣ, ಸಮಾಧಾನ, ಒಂಚೂರ ಊಟ ಮಾಡಾಕತ್ತಾನ, ಬರ್ತಾನಂತ. ಒಂದ್ ಐದು ನಿಮಿಷ ವೇಟ್ ಮಾಡ್ರಿ.
ಪರ್ಸು ಅಣ್ಣ ಬರ್ತಾನ ನಡುವೂರಾಗ.
ಓಕೆ, ಅಮ್ಮ ಪಿ ಕೆ ಬಾಸ್ ಪರ್ಸು ಕೋಲೂರ್ ಅವರು ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ಒಂದಿಗೆ ಪರ್ಸು ಕೋಲೂರ್ ಅವರನ್ನ ವೇದಿಕೆಗೆ ಆಹ್ವಾನ ಮಾಡಿಕೊಳ್ಳೋಣ. ಕೃಷ್ಣಾ ತೀರದ ಗಾನ ಕೋಗಿಲೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಲ್ಲದೆ ಹೊರ ರಾಜ್ಯಗಳಲ್ಲಿ ಕೂಡ ತಮ್ಮದೇ ಆದಂತ ಛಾಪನ್ನ ಮೂಡಿಸಿರುವಂತ, ಇವತ್ತಿನ ದಿವಸ ಒಂದು ಟ್ರೆಂಡಿಂಗ್ ಅಲ್ಲಿ ಓಡುತ್ತಿರುವ ಕುದುರೆ ಅಂತಿರುವಂತ ಪರ್ಸು ಕೋಲೂರ್ ಅವರಿಗೆ ಆತ್ಮೀಯವಾದ ಈ ಒಂದು ವೇದಿಕೆ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ವೇದಿಕೆಗೆ ಆಹ್ವಾನ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. Okay, thank you, thank you so. ಹಾಗೆ ನಮ್ಮ ಜೊತೆಗೆ ಕಾಶಿಯನ್ನ ಕನ್ಬೂರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ವೇದಿಕೆ ಪರವಾಗಿ ಸ್ವಾಗತ. ಆ ಸಹೋದರರು ಕೂಡ ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇವತ್ತಿನ ದಿವಸ ಸೋಮು ಚೂರಿ ಅವರ ಸಾರಥ್ಯದಲ್ಲಿ ಜನನಾಯಕ ಕನ್ನಡ ದಿನಪತ್ರಿಕೆಯ ಹದಿನಾಲ್ಕನೇ ವರ್ಷದ ಒಂದು ವಾರ್ಷಿಕೋತ್ಸವದ ಸಮಾರಂಭದ ಕುರಿತು ಇವತ್ತಿನ ದಿವಸ ಈ ಒಂದು ವೇದಿಕೆಗೆ ಪರ್ಸು ಕೋಲೂರವರು ಕೂಡ ಒಂದು ಸಂಗೀತ Rasamanjari ಕಾರ್ಯಕ್ರಮ ತಮ್ಮೆಲ್ಲರಿಗೂ ನೀಡಲಿಕ್ಕೆ ಆಗಮಿಸಿರುವಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತ ಸುಸ್ವಾಗತವನ್ನ ಕೇಳೋಣ. ಈಗ ಪರ್ಸು ಕೋಲೂರವ್ರ ಜೊತೆಗೆ ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರ್ಬೇಕ್ರಿ ದಯವಿಟ್ಟು. ಪರ್ಸು ಕೋಲೂರವ್ರನ್ನ ಹಾಡ್ಸಣ್ರಿ. ಅಯ್ಯ ಏನಿಲ್ಲ, ಪರ್ಸು ಕೋಲೂರವ್ರು ಹಾಡ್ಸಣ್ರಿ. ಆ ಓಕೆ, ಹಂಗ್ ಬರ್ಲ ಸಮ್ ಗಟ್ಸ್. ಓಕೆ, ಪರ್ಸು ಕೋಲೂರವರ ಧ್ವನಿಯಲ್ಲಿ ಈಗ ಮತ್ತೊಂದು ಗೀತೆಯನ್ನ ತೆಗೆದುಕೊಂಡು ಬರೋಣ. ಓಕೆ, ಆಡೋಣ. ಅದಕ್ಕೂ ಮುಂಚೆ ಎಲ್ಲೇ ಎಲ್ಲ ಸಮಾಜದ ಒಂದು ಭಾವೈಕ್ಯತೆಯ ಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ನೀನೇ ರಾಮ ನೀನೇ ಶ್ಯಾಮ ನೀನೇ ಎಲ್ಲ ನೀನೇ ಯೇಸು ಎಂಬ ಗೀತೆಯನ್ನ ಮುಕುಂದ ಮುರಾರಿ ಚಿತ್ರದ ಒಂದು ಚಿತ್ರಗೀತೆಯನ್ನ ವೇದಿಕೆಗೆ ತೆಗೆದುಕೊಂಡು ಬರೋಣ. ಪರ್ಸು ಕೋಲೂರವರ ಧ್ವನಿಯಲ್ಲಿ ಒಂದ್ಸಲಿ ಜೋರಾಗಿ ಚಪ್ಪಾಳೆ ತಟ್ಟಬೇಕ್ರಿ ದಯವಿಟ್ಟು ತಾವೆಲ್ಲ.
ಹಲೋ
ಹಲೋ
ಹಲೋ Somu Churi ಅವರ ಸಾರಥ್ಯದಲ್ಲಿ.